ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸಿಂಹ ನ್ಯೂಸ್ ನಮಸ್ಕಾರ ನಾನು ನಿಮ್ಮ ಸಂತೋಷ್ కుమార్ ಪಾಟೀಲ್ ಆತ್ಮೀಯರೇ ಇವತ್ತು ಹಾವೇರಿ ಜಿಲ್ಲೆಯ ಕಿಸೇಹಾಸದಲ್ಲಿ ನಡೆಯ ಒಂದು 16 ಅಕ್ಷರದಲ್ಲಿ ಬರೋ ಒಂದು ಸಂವಿಷ ಹಾವೇರಿಯ ವೈದ್ಯಕೀಯ ಕಾಲೇಜ್ ಉದ್ಘಾಟನೆ ಸಮಾರಂಭ ಬಹುಶಃ ಇವತ್ತಿನ ದಿನ ನಮ್ಮ నికತ ಪೂರ್ವದ ಮುಖ್ಯಮಂತ್ರಿಗಳು ಆಧುನಿಕ ಭಗೀರಥದ ಹಾಗೂ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಗೌರವಾನ್ವಿತ ಸಂಸದರಾದಂಥ ಬಸವರಾಜ ಬೊಮ್ಮಾಯಿ ಅವರನ್ನು ನಾವೆಲ್ಲ ನೆನೆಸ್ಬೇಕು ಅವರ ಕನಸಿನ ಕೂಸಾದ ಹಾವೇರಿಯ ವೈದ್ಯಕೀಯ ಕಾಲೇಜು ಮತ್ತು ಮೆಗಾಡೇರಿ ಈ ಥರದ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಅವರು ಮುಖ್ಯಮಂತ್ರಿ ಇದ್ದಾಗ ಅವ್ರ ಕನಸುಗಳನ್ನು ಕಂಡಿದ್ದರು ಬಹುಶಃ ಅವರು ಮುಖ್ಯಮಂತ್ರಿ ಇರದೆ ಬೇರೆ ಯಾರು ಇದ್ದಿದ್ದರೆ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಈ ಕ್ಷಣ ಅಂದರೆ ವೈದ್ಯಕೀಯ ಕಾಲೇಜಿನ ಉದ್ಘಾಟನೆ ಕ್ಷಣ ಬರ್ತಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ ಸ್ವಾತಂತ್ರ್ಯ ಬಂದ ನಂತರ ಹಾವೇರಿ ಜಿಲ್ಲೆ ಆದ ನಂತರವೂ ಕೂಡ ವೈದ್ಯಕೀಯ ಕಾಲೇಜು ಡೆವಲಪ್ಮೆಂಟ್ ಪ್ರೈಸ್ ಸಾಕಷ್ಟು ಹಿಂದಿರುವುದಂ ಕ್ಷೇತ್ರವನ್ನು ತಾವು ಮುಖ್ಯಮಂತ್ರಿ ಆದಂಥ ಅವಧಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸ್ಲಿಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥವರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಬಹುಶಃ ಈ ರಾಜಕೀಯ ಇತಿಹಾಸದಲ್ಲಿ ನಮ್ಮ ನಾಡಿನಲ್ಲಿ ನಮ್ಮ ಇದೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳು ತಂದೆ ಆದಂಥ ಚಾಪಾ ಮುಗಿಸಿದರು ಅವರು ನೀರಾವರಿ ಮಂತ್ರಿ ಇದ್ದಾರೆ ಬಹುತೇಕ ಹಾವೇರಿ ಜಿಲ್ಲೆಯ ಎಲ್ಲ ಭಾಗಗಳಿಗೆ ನೀರು ತಗೊಂಡು ಬರುವಂಥ ಅಪ್ಪರ್ ತುಂಗ ಮೇಲ್ದಂಡೆ ಯೋಜನೆಯನ್ನು ಸಮರ್ಪಕವಾಗಿ ನೀರನ್ನು ಕೊಡಿಸುವಂಥ ಕೆಲಸ ಅವರ ಅವಧಿಯಲ್ಲಿ ಹೆಚ್ಚು ಅಂತ ನಡೀತಾಂಥೇಳಿದರೆ ತಪ್ಪಾಗ್ಲಿ ಸಿಗ್ಗಮ್ಮ ಸಾಮೂರಂಥ ಬರನಾಡಿನಲ್ಲಿ ನೀರನ್ನು ತಗೊಂಡು ಅವ್ರ ಹೊಲಕ್ಕೆ ನೀರನ್ನು ಕೊಟ್ಟಂಥ ಏಕೈಕ ಜನನಾಯಕ ಯಾರಿದ್ರೆ ಅದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿ ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳ ಒಟ್ಟಿಗೆ ಹಾವೇರಿ ಜಿಲ್ಲೆಗೆ ವೈದ್ಯಕೀಯ ಕಾಲೇಜನ್ನು ಕೊಟ್ಟು ಆ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಹಾವೇರಿ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಶಾಸಕರು ನಮ್ಮ ಕೃಷಿ ಮಂತ್ರಿಗಳಾದಂಥ ಮಾಜಿ ಕೃಷಿ ಮಂತ್ರಿಗಳಾದಂಥ ಸನ್ಮಾನ್ಯ ಬಿ ಸಿ ಪಾಟೀಲ್ರು ಮಂತ್ರಿ ಇದ್ದರು ಯಾರೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕು ನಮಗೆ ಬೇಕು ಅಂದಾದ ಆದರೆ ಜಿಲ್ಲಾ ಕೇಂದ್ರ ಅಭಿವೃದ್ಧಿಯಾಗಲಿ ಹಾಗಾದರೆ ತಾಲೂಕು ಕೇಂದ್ರಗಳು ಅಭಿವೃದ್ಧಿ ಆಗ್ತವೆ ಅನ್ನೋ ದೆಸೆಯಲ್ಲಿ ಎಲ್ಲರೂ ಅವರಿಗೆ ಒಂದು ಸಹಕಾರ ಕೊಟ್ಟರು ಆ ಸಹಕಾರದ ಪ್ರತಿಫಲಗಳು ಇವತ್ತದು ಉದ್ಘಾಟನೆಗೆ ಸಜ್ಜಾಗಿರ್ತದೆ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಡೆಪ್ಟಿ ಸ್ಪೀಕರನ್ನು ಎಲ್ಲ ಶಾಸಕರನ್ನು ನಾನು ಶುಭಾಶಯ ತಿಳಿಸ್ತೇನೆ ಯಾಕಂದರೆ ಜಿಲ್ಲಾ ಅಭಿವೃದ್ಧಿ ವಿಷಯದಲ್ಲಿ ಯಾವುದೇ ತಾರತಮ್ಯ ಮಾಡಿದರೆ ಬೊಮ್ಮಾಯಿಯವರು ಮಾಡುವಂಥ ಕೆಲಸವನ್ನು ಅತಿ ಹೆಚ್ಚು ಒತ್ತು ಕೊಟ್ಟು ಅದನ್ನ ಇವತ್ತು ಉದ್ಘಾಟನೆಗೆ ಸಹಕಾರಗೊಳಿಸಿದ್ರೆ ತಮಗೂ ಎಲ್ಲ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಹಾವೇರಿ ಜಿಲ್ಲೆಯ ಅಭಿವೃದ್ಧಿ ಪರ್ವ ಹೀಗೆ ಮುಂದುವರಲಿ ಜನರಿಗೆ ಜನಸಾಮಾನ್ಯರು ಎಲ್ಲ ಸವಲತ್ತು ಸಿಗುವಂಥ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ವಿಶೇಷವಾಗಿ ಇತ್ತೀಚಿನ ದಿನಗಳು ಹೃದಯಾಘಾತ ಹೆಚ್ಚಾಗ್ತಿರೋದರಿಂದ ರಾಣೇಗೌಡರ ನಮ್ಮ ತಾಲೂಕು ಆಸ್ಪತ್ರೆ ಸುಸಜ್ಜಿತ ಆಸ್ಪತ್ರೆ ಆಕ್ಸಿಜನ್ ಎಲ್ಲ ಸವಲತ್ತುಗಳನ್ನು ಒಳಗೊಂಡಿದೆ ಒಳ್ಳೆಯ ವೈದ್ಯರು ಕೂಡ ಇಲ್ಲಿರೋದ್ರಿಂದ ನಾವು ಯಾರೋ ಒಬ್ಬರು ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಹಾರ್ಟ್ ಸ್ಪೆಷಲಿಸ್ಟನ್ನು ಕೊಟ್ಟು ಇಲ್ಲಿ ನೀವು ತುರ್ತು ಹಾರ್ಟಿಗೆ ಚಿಕಿತ್ಸಾ ಘಟಕ ಆ ಏನು ಕೃಷಿಯಲ್ಲಿ ತರ್ಟಿ ಮಿನಿಟ್ಸ್ ಇದೆ ಅದನ್ನು ಅಡ್ರೆಸ್ ಮಾಡುವಂತೆ ಆಗಲಿ ಯಾಕಂದರೆ ನಮಗೆ ದಾವಣಗೆರೆನೂ ಮಿನಿಮಮ್ ಫಾರ್ಟಿ ಮಿನಿಟ್ಸ್ ಬೇಕು ಇಲ್ಲಿಂದ ದಾವಣಗೆರೆ ಮುಟ್ಟಕ್ಕೆ ಹಾವೇರಿ ಅಥವಾ ಹುಬ್ಳಿ ಮುಟ್ಟಕ್ಕೆ ಹಾವೇರಿಗೆ ಅರ್ಧ ತಾಸು ಮೇಲೆ ಬೇಕು ಹುಬ್ಬಳ್ಳಿ ಮುಟ್ಟಕ್ಕೆ ನಂಗೆ ಮಿನಿಮಮ್ ಒಂದು ತಾಸಿಗೆ ಹೀಗಿರೋದ್ರಿಂದ ಒಂದು ತುರ್ತು ಚಿಕಿತ್ಸಾ ಘಟಕ ಹೃದಯಾಘಾತಕ್ಕೆ ಇಲ್ಲಿ ರಾಣೆಗೊಂಡ್ರಲ್ಲಿ ಆಗಲಿ ಅಂತ ಹೇಳಿ ಮುಖಾಂತರ ತಂದು ಒತ್ತಾಯ ಮಾಡ್ತೇನೆ ಯಾಕಂದ್ರೆ ಇತ್ತೀಚಿನ ದಿನಮಾನದಲ್ಲಿ ಸಾಕಷ್ಟು ಯುವಕರಿಗೆ ಹೃದಯಾಘಾತದಿಂದ ಈ ಈ ತಿಂಗಳಲ್ಲೇ ಸಾಕಷ್ಟು ಜನ ಹಸುನೀಗಿ ಅಂತ ನಮ್ಮನ್ನ ಕಣ್ಮುಂದೆ ಇದ್ದಂಥ ಉದಾಹರಣೆಗಳಿದ್ದಾವೆ ಆ ದೆಸೆಯಲ್ಲಿ ಜಿಲ್ಲಾ ಮಂತ್ರಿಗಳು ಶಾಸಕರು ಮತ್ತು ಸರ್ಕಾರ ಹೆಜ್ಜೆ ಇಡುತ್ತೆ ಅಂತ ನನ್ನ ವಿಶ್ವಾಸ ಇದೆ ಧನ್ಯವಾದಗಳು